ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ಎಪಿಸೋಡ್ನಲ್ಲಿ ಒಂದು ಮುಖ್ಯವಾದ ಸಮಸ್ಯೆ ಇದಾಗಿದೆ ಸಮಾಜದಲ್ಲಿ. ಅಂದರೆ ಏನು, ನಗರಸಭೆ ವ್ಯಾಪ್ತಿ ಇರ್ಬೋದು, ಪುರಸಭೆಗಳಿರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಇರ್ಬೋದು, ಎಲ್ಲ ಕಡೆ ಈ ಒಂದು ಸಮಸ್ಯೆ ನಡೆದಿದೆ. ಯಾಕೆಂದರೆ ಸರ್ಕಾರ ಒಂದು ಒಂದು ಅಭಿಯಾನ ಕೈಗೊಂಡಿತು, ಏನಂದ್ರೆ ಇ ಖಾತಾ ನೀಡೋ ಅಭಿಯಾನ ಅಂತ ಮಾಡೋದು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ. ಅಂದರೆ ಸರ್ಕಾರ ಕಾರ್ಯಕ್ರಮ ಏನೋ ತಗೊಂಡು, ಆದರೆ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಯಾವುದು ನಮ್ಮ ಪೌರಾಡಳಿತ ನಿರ್ದೇಶನಾಲಯ, ನಗರಾಭಿವೃದ್ಧಿ ಇವರೆಲ್ಲ ಏನಂದ್ರೆ ಅದನ್ನು ಸರಿಯಾದ ರೀತಿ ವ್ಯವಸ್ಥೆನೂ ಗೊಳಿಸ್ಬೇಕಲ್ವಾ. ನೀವು ಈ ಖಾತಾ ಮಾಡ್ತೀವಿ ಆಯಿತು, ಆಮೇಲೆ ಮೂರು ತಿಂಗಳಲ್ಲೇ ಮುಗಿಸ್ಬೇಕು ಅಂತನೂ ಡೆಡ್ಲೈನ್ ಕೊಟ್ಬಿಟ್ರಿ. ಒಂದು ಡಬಲ್ ಏನೋ ತಗೊಂತಾ ಇದ್ರಿ, ಬಿ ಖಾತಾಗೆ ಡಬಲ್ ತಗೊಂತಾ ಇದ್ರಿ. ಆಮೇಲೆ ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ ತುಂಬಾ ಎಷ್ಟು ನೋಡಿ, ಈಗ ಉದಾಹರಣೆಗೆ ಎಷ್ಟಿದೆ ಅಂದ್ರೆ ನೋಡಿ, ಹತ್ತು ಕಾರ್ಪೊರೇಷನ್ ಇದೆ ನಮ್ಮ ಎಂಟೈರ್ ಕರ್ನಾಟಕ ರಾಜ್ಯದಲ್ಲಿ. ಅರವತ್ತೊಂದು CMC, ಅದೇ ನಗರಸಭೆಗಳಿದ್ದಾವೆ. ಆ ನೂರ ಇಪ್ಪತ್ತಾರು T M ಸಿಗಳಿದ್ದಾವೆ, ಅಂದರೆ ಪುರಸಭೆಗಳು. ಇನ್ನು ನೂರ ಹದಿನಾಲ್ಕು ಟಿ ಪಿಗಳು, ನಾಲ್ಕು ಎನ್ ಎ ಸಿ, ಇಷ್ಟು ಈ ವ್ಯಾಪ್ತಿಗೆಲ್ಲ ಬರುತ್ತೆ. ಸೊ ಇವು ಈ ಸರಿಯಾದ ಇಷ್ಟು ದೊಡ್ಡ ಒಂದು ಸಂಸ್ಥೆಗಳಲ್ಲಿ ಈ ಖಾತಾ ಮಾಡಬೇಕು ಅಂದಾಗ ಎಷ್ಟು ಜನಕ್ಕೆ ಹೊರೆ ಆಗುತ್ತೆ. ಅಲ್ಲಿ ಅಧಿಕಾರಿಗಳಿಗೂ ತೊಂದರೆ, ಅಲ್ಲಿ ಸಿಬ್ಬಂದಿಗೂ ತೊಂದರೆ, ಮತ್ತೆ ಕೆಲಸ ಮಾಡೋಕೆ ಒತ್ತಡನೂ ಆಗಲ್ಲ. ನೀವು ಕಾಲ ನಿಗ ನಿಗದಿತ ಮಾಡಿಬಿಟ್ಟಿದ್ರಿ ತ್ರೀ ಮಂತ್ಸ್ ಅಂತ ಹೇಳಿ. ಜೊತೆಗೆ ಅಲ್ಲಿ ಯಾವ ವ್ಯವಸ್ಥೆ ಇಲ್ಲ, ನೀವೇ ಗೈಡ್ಲೈನ್ಸ್ ಎಲ್ಲ ಕೊಡ್ತೀರಿ. ಅಲ್ಲಿ ಬರೋರಿಗೆ ಎಲ್ಲ ವ್ಯವಸ್ಥೆ ಮಾಡಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಎಲ್ಲ ಗೈಡ್ಲೈನ್ಸ್ ಎಲ್ಲ ಕೊಟ್ಬಿಟ್ಟಿದ್ರಿ. ನೋಡಿ ನೋಡಿ ಈ ಗೈಡ್ಲೈನ್ಸ್ ಅನ್ನು ನೋಡಿ, ಎಲ್ಲ ರೀತಿ ಪೂರ್ತಿ ಏನೇನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ಹೇಳಿದಿರಿ, ಆಯ್ತಾ? ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ? ಅಂದ್ರೆ ಬಂದವ್ರಿಗಲ್ಲಿ ಅಟ್ಲೀಸ್ಟ್ ಏನೇನು ದಾಖಲೆ ಕೊಡಬೇಕು, ಏನ್ ಮಾಡ್ಬೇಕು ಅನ್ನೋದು ಇದೆ. ಮೊದಲನೇದಾಗಿ ಮೇಳ ಮಾಡ್ತಿರಲ್ಲ, ಇದನ್ನ ಸ್ಥಳದಲ್ಲಿ ಸಾಕಷ್ಟು ಸಂಖ್ಯೆಯ ಕಂಪ್ಯೂಟರ್, ಪ್ರಿಂಟರ್ಗಳು, ಇಂಟರ್ನೆಟ್ ವ್ಯವಸ್ಥೆ ಇರೋದು ಖಚಿತಪಡಿಸುವುದು. ಜನಸಂದಣಿ ಮತ್ತು ಅನಗತ್ಯ ಕಾಯುವಿಕೆ ತಪ್ಪಿಸಲು ಅಗತ್ಯವಿರುವ ಕಂಪ್ಯೂಟರ್ ಪ್ರಿಂಟರ್ ಖಚಿತಪಡಿಸಿಕೊಳ್ಳೋದು. ಮುಖ್ಯ ಇಂಟರ್ನೆಟ್ ವಿಫಲದಲ್ಲಿ ಬ್ಯಾಕಪ್ ಇಂಟರ್ನೆಟ್ ಸಂಪರ್ಕವನ್ನು ಹೊಂದಿರೋದು. ಅಂದ್ರೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ, ಜನನ ಕಾಯಿಸ್ಬೇಡಿ, ಅನಗತ್ಯವಾಗಿ ಅವ್ರನ್ನ ಜನಸಂದಣಿ ಆಗೋದು, ಆ ಕಾಯೋದು ಇವನ್ನೆಲ್ಲ ಮಾಡಕ್ ಹೋಗ್ಬೇಡಿ ಅಂತ ಅವರೇ ಯಾರು ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ. ಇದು ನಾವ್ ಹೇಳ್ತಾ ಇರೋದಲ್ಲ, ಇದು ಸ ಸನ್ಮಾನ್ಯ ನಮ್ಮ ಮಾದನಾಯಕನಹಳ್ಳಿ ನಗರಸಭೆ ಆಯುಕ್ತರು ಕೂಡ ಇದನ್ನ ಇನ್ನೊಂದ್ಸಲ ಓದ್ಕೋಬೇಕು. ವ್ಯವಸ್ಥೆ ಮಾಡಿಲ್ಲ. ನಮ್ಮ ಲಕ್ಷ್ಮೀಪುರದಲ್ಲೇ ಒದ್ದಾಡ್ತಾ ಇದ್ದಾರೆ. ಆ ವಿಡಿಯೋ ಹಾಕ್ತೀನಿ ನೋಡಿ, ಎಷ್ಟು ಸಮಸ್ಯೆಯಲ್ಲಿ ಒದ್ದಾಡ್ತಿದ್ದಾರೆ ಅವರು. ಟೋಕನ್ ಇಶ್ಯೂ ಮಾಡ್ಬಿಡಿ, ಡೇಟ್ ಹೇಳ್ಬಿಡಿ, ಯಾವಾಗ ಬರ್ಬೇಕು ಏನು ಅಂತ. ಡೆಡ್ಲೈನ್ ಮಾಡೋದು ಮಾಡ್ಬಿಟ್ರಿ, ಟ್ಯಾಕ್ಸ್ ಒಂದಕ್ಕೆ ಡಬಲ್ ಹಾಕ್ತೀರಿ. ಅದೆಲ್ಲ ಡೀಟೇಲ್ ಹೇಳ್ತೀನಿ ನೋಡಿ, ಪೂರ್ತಿ ವಿಡಿಯೋ ನೋಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ, ಏನಾಗ್ತಾ ಇದೆ ಏನು ಅಂತ. ಏಕೆಂದ್ರೆ ಇದು ಬಹಳ ಮುಖ್ಯವಾದ ವಿಷಯಗಳನ್ನ ತರ್ತಾ ಇರ್ತೀವಿ. ನೀವು ಅದನ್ನ ಸ್ಪಂದನೆ ನೀಡಿದ್ರೆ ಖಂಡಿತ ಇದನ್ನ ಇನ್ನಷ್ಟು ಡೀಟೇಲ್ ಆಗಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡಿ, ಇದು ಮೂಲಭೂತ ಸೌಕರ್ಯಗಳೊಂದಿಗೆ ಸಾಕಷ್ಟು ಕೂತ್ಕೊಳ್ಳೋ ಮತ್ತು ಕಾಯುವ ಸ್ಥಳವನ್ನು ಆಯೋಜಿಸುವುದು, ಆಗಮಿಸುವ ನಾಗರಿಕರಿಗೆ ಟೋಕನ್ ನೀಡೋದು. ಟೋಕನ್ ಅಂದ್ ಅಟ್ಲೀಸ್ಟ್ ಸೀಲ್ ಹಾಕ್ಬಿಟ್ಟು ಒಂದು ಡೇ ಟು ಟೈಮ್ ಹಾಕಿ, ಇಂಥ ಟೈಮಲ್ಲಿ ಬಾಪ, ಇವತ್ತು ಬೇಡ ನಾಳೆ ಬರ್ತೀಯ, ನಾಳೆನೇ ಹಾಕ್ಕೊಡಿ. ಈ ಥರ ಮಾಡಿ ಇದನ್ನ ಈ ಖಾತಾ ಅಭಿಯಾನ ಅನುಸರಿಸಿ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಅಂತಾರೆ. ನೋಡಿ ಇಲ್ಲೇನು ಹೇಳ್ತಾರೆ, ಹತ್ತು ಐದು ಅಂದ್ರೆ ಮೇ ಹತ್ತನೇ ತಾರೀಕು ಒಳಗಾಗಿ ಈ ಖಾತಾ ಅಭಿಯಾನ ನಡೆಸಿ ಅಂತ ಹೇಳಿದ್ರು. ಅರ್ಥ ಆಯ್ತಾ? ಇದನ್ನ ಏನ್ ನಿಲ್ಸ್ಬಿಡ್ತಾರೆ ಅಂತಲ್ಲ, ಅಲ್ಲಿವರೆಗೂ ಅಭಿಯಾನ ಅಂತ ಮಾಡ್ತಾರೆ. ಈ ಸರ್ಕಾರಕ್ಕೆ ಏನ್ ಹಂಗಾರೆ ಟ್ಯಾಕ್ಸ್ ಕಟ್ಟೋದೇ ಇಲ್ವಾ? ನಿಲ್ಸಕ್ಕಾಗಲ್ಲ. ಇದು ಈ ಖಾತಾಗೆ, ಬರೀ ಬಿ ಖಾತಾಗೆ ಏನ್ ಮಾಡಿಲ್ಲ ಅವ್ರು, ಎಲ್ಲಾ ಸೇರಿಸಿ ಈ ಖಾತಾಗೆ ಏನ್ ಮಾಡ್ಬೇಕು ಪೂರ್ತಿ ಹೇಳಿದ್ದಾರೆ. ಬಿ ಖಾತಾದು ಏನ್ ನಿಲ್ಸ್ಬಿಡಕ್ಕಾಗಲ್ಲ, ಇದು ನಿಲ್ಸಕ್ಕಾಗಲ್ಲ. ಯಾಕೆಂದ್ರೆ ಅಷ್ಟು ಬೇಗ ಮಾಡಕ್ಕಾಗಲ್ಲ. ಸುಮ್ಮನೆ ಲಕ್ಷಾಂತರ ಆ, ಜನಸಂಖ್ಯೆ ಇದಾರೆ, ಲಕ್ಷಾಂತರ ಸೈಟು ಮನೆಗಳೆಲ್ಲ ಇದಾವೆ. ಸೊ ಇದು ಏಕಾಏಕಿ ನಿಲ್ಸಕ್ಕಾಗಲ್ಲ. ಖಂಡಿತ ಸರ್ಕಾರದವ್ರು ಇದನ್ನ ಮುಂದುವರಿಸಬೇಕು. ಅದು ಆದೇಶ ಕಳಿಸಿ, ನೀವು ಪೌರಾಡಳಿತ ನಿರ್ದೇಶನದವ್ರು ಒಂದ್ ಸ್ವಲ್ಪ ಸರ್ಕ್ಯುಲರ್ ಅನ್ನು ಹಾಕಿ. ಆಮೇಲೆ ನಿಮಗೆಲ್ಲ ಈ ನಗರಸಭೆಗಳು ಏನಿದಾವೆ, ಈ ನಮ್ಮ Madanayanahally Nagara Sabhe ಕೂಡ ಒಂದು ಹ- ಇದು I C ಚಟುವಟಿಕೆ ಅಂತ ಇರುತ್ತೆ. ಅಂದ್ರೆ ಇನ್ಫಾರ್ಮೇಶನ್ ಎಜುಕೇಶನ್ ಕಮ್ಯುನಿಕೇಶನ್ ಅಂತ. ಅಂದ್ರೆ ಜನಗಳಿಗೆ ನೀವು ಆ ಮಾಹಿತಿ ನೀಡೋದು, ಸರಿಯಾದ ಮಾರ್ಗದರ್ಶನ, ಒಂದು ಪೋಸ್ಟ್ ಹಾಕೋದು, ಒಂದು ಬೋರ್ಡಿಂಗ್ಸ್ ಹಾಕೋದು. ಅವ್ರು ಯಾರ್ಯಾರ್ದು ಫೋಟೋ ಹುಡ್ದಬಿದ್ದು ಸದ್ದೋರ್ದು ಎಲ್ಲ ಹಾಕ್ತಾರೆ. ನೀವು ಹಾಕಕ್ಕೆ ಏನು ದುಡ್ಡಿದೆ ಅಲ್ವಾ? I C activity ಇದೆಯಲ್ಲ, ಒಂದಷ್ಟು ಪ್ರಿಂಟ್ಔಟ್ ಹಾಕ್ಸಿ, ಇಂತಿಂಥ ಡೇಟು, ಇಂತಿಂಥವ್ರು ಹೀಗೀಗೆ ಇಷ್ಟು ದಿನಕ್ಕೆ ಬನ್ನಿ, ಈ ಟೋಕನ್ ಕೊಡ್ತಾರೆ, ಈ ತರ ಮಾಡ್ಕೊಳ್ಳಿ, ಒಂದು ಮಾರ್ಗದರ್ಶನ ಇಲ್ವಲ್ಲ, ಏನೂ ಇಲ್ಲ, ಗೈಡೆನ್ಸ್ ಇಲ್ಲ, ಅಲ್ಲಿ ಕೂತ್ಕೊಳ್ಳೋ ಜಾಗ ಇಲ್ಲ. ಸೀನಿಯರ್ ಸಿಟಿಸನ್ಸ್ಗಳು, ವಯಸ್ಸಾದವರು, ಕಾಯಿಲೆಯವರು, ಆ, ಬೇರೆ ಬೇರೆ ಪ್ಯಾರಲೈಸ್ ಆಗಿರೋರು, ಮತ್ತೊಬ್ರು ಏನ್ ಮಾಡ್ಬೇಕಾ? ಬೀದಿ ಒಳಗೆ ನಿಂತ್ಕೋಬೇಕಾ? ಸಾವಿರಾರು ಜನ ಬರ್ತಾ ಇದಾರೆ, ಸಾವಿರಾರು ಜನ ಹೋಗ್ತಾ ಇದಾರೆ. ದಯವಿಟ್ಟು ಮಾದನಾಯಕನಹಳ್ಳಿ ಆಯುಕ್ತರು, ದಯವಿಟ್ಟು, ಅವ್ರ ಹೆಸರೇನಿದೆ ನೋಡಿ, ಅವರು ದಯವಿಟ್ಟು ಬಂದು ಇಲ್ಲಿ ವಿಸಿಟ್ ಮಾಡಿ, ಈ ಸಮಸ್ಯೆನ ನೀವು ವೈಯಕ್ತಿಕ ಖುದ್ದು ಪರಿಶೀಲನೆ ಮಾಡಿ ಸರಿಪಡಿಸ್ಬೇಕು. ಇದು ನನ್ನ ವಿನಂತಿ ಕೂಡ ಇದೆ. ಯಾಕೆಂದ್ರೆ ಸಮಸ್ಯೆ ಇದೆ. ಮಂಜುನಾಥ್, ಶ್ರೀ ಮಂಜುನಾಥ್ ಆರ್ ಅವರು ಯಾರು ನಮ್ಮ ಆಯುಕ್ತರು ನಗರಸಭೆಯವರು, ಇದನ್ನ ಪರಿಶೀಲನೆ ಮಾಡಿ ನೀವು ಸಾಕಷ್ಟು ಜನಕ್ಕೆ ಮಾಹಿತಿ ನೀಡಿ. ಬೇರೆ ಬೇರೆ ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡ್ತೀರಾ ಅಥವಾ ಡಿಸ್ಪ್ಲೇ ಹಾಕ್ತೀರಾ, ಏನ್ ಹಾಕ್ತೀರಾ ಗೊತ್ತಿಲ್ಲ. ದುಡ್ಡಿದೆ ಅಲ್ವಾ, ನೀವು ಹೇಳಿ ಇಂಥ ಟೈಮಲ್ಲಿ ಬನ್ನಿ, ಹೀಗೆ ಮಾಡಿ, ಅದನ್ನ ಪ್ಲ್ಯಾಂಡ್ ವೇನಲ್ಲಿ ಮಾಡಿಸಿ. ಅಲ್ಲಿ ಆಚೆ ಕಡೆ ಎಲ್ಲ ಬೀಗ ಡೋರ್ ಲಾಕ್ ಹಾಕೊಂಡು ಎಲ್ಲ ಮಾಡಿದ್ರೆ ಅಲ್ಲಿ ಹೆಂಗ್ ಗೊತ್ತಾಗುತ್ತೆ, ಜನಗಳು ಏನ್ ತಿಳ್ಕೊಂತಾರೆ, ಏನಾಗುತ್ತೆ? ಅದ್ರ ಜೊತೆಲಿ ಇದು ಅವಾಂತರಗಳು ಬೇರೆ, ಇವು ಅಂತೂ ಡಬಲ್ ಇದೆ, ಅದೆಲ್ಲ ಹೇಳ್ತೀನಿ ನೋಡಿ. ಆ ದಯವಿಟ್ಟು ಮೊದಲು ಕಾಯೋ ಕೆಲಸ ಮಾಡಿಸ್ಬಿಡಿ. ಅವ್ರು ಬರ್ತಾರ, ಇನ್ನು ಟೈಮ್ ಇದೆ ಅಲ್ವಾ ನಿಮ್ಗೆ, ಟೈಮ್ ಅವರೇ ಡೆಡ್ ಲೈನ್ ಕೊಟ್ಟಿದ್ದಾರೆ, ಅಥವಾ ಇನ್ನೂ ಎಕ್ಸ್ಟೆಂಡ್ ಮಾಡೋದು ಅದನ್ನು ಮಾಹಿತಿ ಕೊಡಿ. ಇಲ್ಲ ಕ ನೀವು ತೊಂದರೆ ತಗೋಬೇಡಿ, ಗಾಬರಿ ಆಗ್ಬೇಡಿ, ಖಂಡಿತ ಮಾಡ್ತಾರೆ ಅನ್ನೋದಿದ್ರೆ ನೀವು ತಿಳ್ಕೊಂಬನ್ನಿ, ಹೋಗಿ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ಗೆ ಹೋಗಿ ಬನ್ನಿ, ನಿಮ್ಮ ಇಲಾಖೆಗಳಲ್ವಾ, ನಿಮ್ಮ ಡಿ ಸಿ ಗಮನಕ್ಕೆ ತಗೊಂಬನ್ನಿ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ತನ್ನಿ, ತಗೊಂಬನ್ನಿ, ಅಲ್ಲಿ ಹೋಗಿ ಬನ್ನಿ. ಹತ್ತು ಐದು ಕೇಳಿದ್ದಾರೆ, ಈಗ ಏಪ್ರಿಲ್ ನಡೀತಾ ಇದೆ, ಎಲ್ರಿಗೂ ಭಯ, ತಾಳಪ್ಪ ಇನ್ನು ಹತ್ತು ದಿವಸದಲ್ಲಿ ಏನ್ ಮಾಡ್ತಾರೋ ಏನೋ ಅಂತ ಗಾಬರಿ ಪಡ್ತಾ ಇರ್ತಾರೆ. ನೀವು ದಯವಿಟ್ಟು ಇಂಥವನ್ನೆಲ್ಲ ಬಹಳ ಪ್ರಮುಖವಾದ ವಿಷಯಗಳ ಬಗ್ಗೆ ಗಮನ ಕೊಡಬೇಕು. ನಿಮ್ ಬರೀ ಮಾದನಾಯಕನಹಳ್ಳಿ ಕಚೇರಿಲಿ ಇರುತ್ತೆ ಕೆಲಸ, ನಿಜ, ಇಲ್ಲ ಅಂತಿಲ್ಲ. ಹಾಗೆ ನೀವು ಸಬ್ ಡಿವಿಷನ್ಗಳಲ್ಲಿ ಏನೇನು ನಡೀತಾ ಇದೆ ಅಂತ ಕೂಡ ನೋಡ್ಬೇಕಲ್ವಾ. ದಯವಿಟ್ಟು ನೀವು ವಿಸಿಟ್ ಮಾಡಿ ಇದನ್ನ ಪರಿಹಾರ ಮಾಡ್ಬೇಕು, ಜನಗಳಿಗೆ ತೊಂದರೆ ಆಗಬಾರ್ದು. ಓಕೆ, ಇದು ಒಂದಾದ್ರೆ ನೆಕ್ಸ್ಟ್ ಏನಾಗಿದೆ ಅಂದ್ರೆ ಟ್ಯಾಕ್ಸಸ್ ಬಗ್ಗೆ. ಈ ಉದಾಹರಣೆಗೆ ಇವ್ರು ಏನ್ ಮಾಡಿದಾರೆ, ಟ್ಯಾಕ್ಸಸ್ಸು ಬಿ ಖಾತಾಗೂ ಮಾಡಿದ್ರು, ಎಲ್ಲಾದು ಮಾಡಿದ್ರು, ಆಯ್ತು. ಇವ್ರು ಏನ್ ಹೇಳ್ತಾರೆ, ಒಂದು ಇವರೇ ನಗರಾಭಿವೃದ್ಧಿ ಇಲಾಖೆನವರು ಹೊರಡಿಸಿರೋ ಪ್ರಕಾರ ಕರ್ನಾಟಕ ಸ್ಟಾಂಪ್ಸ್ ಅಧಿನಿಯಮ ಸಾವಿರದ ಒಂಬೈನೂರ ಐವತ್ತೇಳು ಕಲಂ ನಲವತ್ತೈದು ಬಿ ರಡಿ ಪ್ರತಿ ಸಾಲಿನಲ್ಲಿ ಪ್ರಕಟಿಸಲಾಗುವ ಮಾರುಕಟ್ಟೆ ಮಾರ್ಗಸೂಚಿ ದರವನ್ನು ಆಧರಿಸಿ ಆಸ್ತಿ ತೆರಿಗೆಯನ್ನು ನಿರ್ಧಾರ ಮಾಡಲಾಗುವುದು ಅಂದ್ಬಿಟ್ಟು. ಅಂದ್ರೆ ಆಸ್ತಿ ತೆರಿಗೆ ನೀವು ಬಿ ಬಿ ಎಂ ಪಿಲಿ ಆ ಥರ ಇಲ್ಲ, ಅಷ್ಟೊಂದೆಲ್ಲ ರೇಟ್ಸು ಇಲ್ಲ. ನೀವು ಇಲ್ಲಿ ಯಾಕೆ ಅಷ್ಟೊಂದು ರೇಟ್ ಹಾಕ್ತಾ ಇದ್ದೀರಿ? ಪಾಪ ಎಲ್ಲೋ ಒಂದು ಸೈಟ್ ಅದು ರೆವಿನ್ಯೂನೋ ಇನ್ನೊಂದು ಮತ್ತೊಂದು ಕನ್ವರ್ಷನ್ ಕಡಿಮೆ ದರ ಇರುತ್ತೆ. ನೀವು ದಯವಿಟ್ಟು ಇದನ್ನ ಗಮನ ಹರಿಸ್ಬೇಕು. ಯಾವ ಸ್ಟಾಂಪ್ ಡ್ಯೂಟಿನವ್ರು ಮಾಡ್ಬೇಕೋ ಗೊತ್ತಿಲ್ಲ, ಅಥವಾ ನಿಮ್ಮ ಇವರೇ ಮಾಡ್ಬೇಕೋ ಗೊತ್ತಿಲ್ಲ. municipal administration ನಿಮ್ಮದೇ ಒಂದು ನಾರ್ಮ್ಸ್ ಇಟ್ಕೊಳ್ಳಿ, ಇಷ್ಟು ಪರ್ಸೆಂಟು ಇಷ್ಟು ಅಂತ ಹೇಳಿ ನೀವೇ ಮಾಡ್ಕೊಂಬಿಡಿ. ಅವ್ರದ್ದು ಅವ್ರ ರೇಟನ್ನ ಯಾಕೆ ನೀವು ನಿರ್ಧಾರ ಮಾಡ್ಕೊಂತೀರಿ? ಅದು ಒಂದಾಗಿದೆ, ತಪ್ಪಾಗಿದೆ. ಇನ್ನೊಂದು ಹೇಳಿದರೆ ಮಾರುಕಟ್ಟೆ ಮಾರ್ಗಸೂಚಿ ದರಗಳು ಪ್ರಕಟವಾಗದ ಸಾಲುಗಳಲ್ಲಿ, ಈಗ ಯಾವ್ದಾದ್ರು ಒಂದು ಸಾಲಿನಲ್ಲಿ ಆಗ್ಲಿಲ್ಲ ಅಂದ್ರೆ, ಆ ಈ ವರ್ಷ ಆಗಿಲ್ಲ, ಇಪ್ಪತ್ಮೂರು ಇಪ್ಪತ್ನಾಲ್ಕು ಆಗಿದೆ ಅನ್ಕೊಳ್ಳಿ, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಆಗಿಲ್ಲ ಅಂದ್ರೆ ಆಸ್ತಿ ತೆರಿಗೆಯನ್ನು ಶೇಕಡ ಮೂರರಿಂದ ಐದರೊಳಗೆ ಪರಿಷ್ಕರಣೆ ಮಾಡಬೇಕಾಗಿರುತ್ತದೆ. ಅಂದ್ರೆ ಇದು ಹೆಂಗೆ ಅಂದ್ರೆ ಅವರು ಒಂದೇನೋ ಒಂದು ಸ್ಟಾ ಇದಿಟ್ಕೊಂಡ್ಬಿಡ್ತಾರೆ ಸ್ಟ್ಯಾಂಡರ್ಡ್, ಆ ಥರ ಮಾಡಕ್ ಹೋಗ್ತಾ ಇದ್ದಾರೆ. ಇದು ತುಂಬಾ ಜಾಸ್ತಿ ಆಯ್ತು, ಟ್ಯಾಕ್ಸಸ್ಸು ತುಂಬಾ ಇದೆ. ಇನ್ನು ಆ ಘನತ್ಯಾಜ್ಯಕ್ಕೊಂದು ಇನ್ನೊಂದು ಮತ್ತೊಂದೆಲ್ಲ ಇದೆ, ಅದೆಲ್ಲ ಹೇಳ್ತೀನಿ. ಅದೇನಾಗಿದೆ ಅಂದ್ರೆ ಈ ಸೈಟ್ಗೂ ಘನತ್ಯಾಜ್ಯ ಹಾಕೋ ಕಾಲ ಬಂದ್ಬಿಟ್ಟಿದೆ ಈಗ. ಸೈಟ್ನವ್ರು ಏನ್ ಮಾಡೋಕ್ಕಾಗುತ್ತೆ, ಅವನ್ನೆಲ್ಲ ಇನ್ನೂ ಮನೆನೇ ಕಟ್ಟಿರಲ್ಲ, ಅದೆಲ್ಲ ಒಂದ್ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಹಾಗೆ ಈಗ ಟ್ಯಾಕ್ಸಸ್ ಬಂದ್ರೆ ಇಲ್ಲಿ ಏನಾಗಿದೆ ನೋಡಿ, ಮಾರ್ಗಸೂಚಿ ಬೆಲೆ ಅಂತಾನೆ. ಅಂದ್ರೆ ಅಡಿ ಲೆಕ್ಕದಲ್ಲಿ ಈಗ ನಮ್ಮ ಊರದೇ ತಗೊಳ್ಳಿ, ಲಕ್ಷ್ಮೀಪುರ ಅಂದ್ರೆ ಎರಡ್ ಸಾವಿರದ ಏಳ್ನೂರ ಎಂಬತ್ತೇಳು ರೂಪಾಯಿ ಆಗುತ್ತೆ ಅಂತ ಇಟ್ಕೊಳ್ಳಿ. ಇದಕ್ಕೆ ಕಾಲಂ ನಂಬರ್ ಹದಿನಾರರಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನಿಮ್ಮ ಇದ್ರಲ್ಲಿ ನೋಡ್ಕೊಳ್ಳಿ ಗೊತ್ತಾಗುತ್ತೆ, ಒಟ್ಟು ಮಾರ್ಕ ಮಾರ್ಗಸೂಚಿ ಬೆಲೆ ಇದೇನೋ ಬಿಡಿ, ಇದು ಅವರೇ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. Market registration stamp and duty registration ಏನಿರುತ್ತೆ, ಸ್ಟ್ಯಾಂಪ್ ಡ್ಯೂಟಿ ರಿಜಿಸ್ಟ್ರೇಷನ್ ಇಲಾಖೆಯಿಂದ ಏನ್ ವ್ಯಾಲ್ಯೂ ಇರುತ್ತೆ ಅದನ್ನ ಚದುರ ಕಿಲೋಮೀಟರ್ನಲ್ಲಿ ಇರುತ್ತೆ ಅದು. ಅದು ನಮ್ಮ ಏರಿಯಾದ ಉದಾಹರಣೆ, ನಮ್ಮ ಏರಿಯಾದ ಹೇಳ್ತೀನಿ, ಅದು ಲಕ್ಷ್ಮೀಪುರಕ್ಕೆ ಮೂವತ್ತು ಸಾವಿರ ಇದೆ. ಮತ್ತೆ ಇನ್ಯಾವುದು ಸರ್ವೆ ನಂಬರ್ಗಳಿಗೆಲ್ಲ ಹಾಕಿರೋದು ಐಡೆಂಟಿಫೈ ನಲ್ವತ್ತು ಸಾವಿರ ಚದರ ಮೀಟರ್ಗೆ, ಏನ್ ಹೇಳಿ ಪ್ರತಿ ಚದರ ಮೀಟರ್ಗಳಲ್ಲಿ ರೂಗಳಲ್ಲಿ ಅಮೌಂಟ್ ಆಗಿರುತ್ತೆ. ಇದು ಒಂದು ಮೂವತ್ತು ಸಾವಿರ ಇರುತ್ತೆ ಚದರ ಮೀಟರ್ ಅಂತ. ಚದರ ಮೀಟರ್ ಅಂದ್ರೆ three point two eight feet ಬರುತ್ತೆ. ಸೊ ಇದು ನಲ್ವತ್ತು ಸಾವಿರ ಇರುತ್ತೆ ರೆವಿನ್ಯೂ ಒಳಗೆ ಎಲ್ಲ ಮಾಡಿರೋರು. ಸೊ ಇದ್ರ ಜೊತೆಗೆ ಇದೇನೋ ಆಯ್ತು, ಪ್ರತಿ ಅಡಿಗೇನೋ ಎರಡ್ ಸಾವಿರದ ಏಳ್ನೂರ ಎಂಬತ್ತೇಳು ಅಂತ ಹಾಕೊಂತಾರೆ. ಅದಾದ್ಮೇಲೆ ಮಾರ್ಗಸೂಚಿಯ ಬೆಲೆಯ ಶೇಕಡ ಇಪ್ಪತ್ತೈದರಷ್ಟು ಇದೇ ರೇಟ್ ಜಾಸ್ತಿ, ಮಾರುಕಟ್ಟೆ ದರದ ಜಾಸ್ತಿ ಅಂದ್ರೆ ಅದ್ರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಹಾಕೋದು. ಇದು ಯಾವ ನ್ಯಾಯ ರೀ? ಯಾವ ಪುಣ್ಯಾತ್ಮ ಇದನ್ನ ಕಂಡಿಡ್ದ ಅಂತ ನನಗಂತೂ ಗೊತ್ತಿಲ್ಲ. ಈ ತರ ಟ್ಯಾಕ್ಸ್ ಹಾಕ್ತಾರನ್ರಿ? ಯಾವ್ದು ಈ ಅರಾಜಕತೆ ಎದ್ದೋಗಿರೋ ಸರ್ಕಾರಗಳು ಮಾಡೋ ಅಂತ ಇದಿರೋದು ಇವೆಲ್ಲ. ಇಪ್ಪತ್ತೈದು ಪರ್ಸೆಂಟ್ ಯಾವ ಮಾರುಕಟ್ಟೆ ದರದ ಮೇಲ್ಗಡೆ ಹಾಕೋದ? ಮಾರುಕಟ್ಟೆ ದರನೇ ಸರಿ ಇಲ್ಲ ಅಂತ ನಾವ್ ಹೇಳ್ತಾ ಇದ್ವಿ. ನೀವು ಅದು ವೈಜ್ಞಾನಿಕವಾಗಿ ಮಾಡೇ ಇಲ್ಲ ಮಾರುಕಟ್ಟೆ ದರನ, ಇವ್ರಿಗೆ ಹೆಂಗ್ ಹೆಂಗ್ ಬೇಕೋ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದಾರೆ. ಸೊ ಅದ್ರ ಜೊತೆಗೆ ಇಪ್ಪತ್ತೈದು ಪರ್ಸೆಂಟ್ ಹಾಕಿದ್ರೆ ಅಲ್ಲಿಗೆ ಉದಾಹರಣೆಗೆ ಒಂದು ಒಂದ್ ಅಡಿಗೆ ಅಂತ ಇಟ್ಕೊಳ್ಳಿ, ಪ್ರತಿ ಚದರ ಅಡಿಗೆ ಅಂದ್ರೆ ನಮ್ಮ ಇದ್ರ ಪ್ರಕಾರ ಏನು ಸಬ್ ರಿಜಿಸ್ಟರ್ ಮಾರ್ಕೆಟ್ ಪ್ರೈಸ್ ಇರುತ್ತಲ್ಲ ಅದ್ರ ಪ್ರಕಾರ ಎರಡ್ ಸಾವಿರದ ಏಳ್ನೂರ ಎಂಬತ್ತೇಳು ರೂಪಾಯಿ ಆಗುತ್ತೆ. ಆಮೇಲೆ ಅದ್ರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಆಗ್ತಾ ಇದಾರೆ. ಇದು ಯಾವ ನ್ಯಾಯ? ಇದೇನಂತಾರೆ, ಒಟ್ಟು ಮಾರ್ಗಸೂಚಿ ಬೆಲೆಯ ಶೇಕಡ ಇಪ್ಪತ್ತೈದರಷ್ಟು. ಇವತ್ತು ಮಾರ್ಕೆಟ್ ಏನ್ ಪ್ರೈಸ್ ಇದೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಚದರ ಅಡಿಗೆ, ಅದ್ರ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅಡಿಷನಲ್ ಹಾಕ್ತಾರೆ. ಸೊ ಎರಡ್ ಸಾವಿರದ ಏಳ್ನೂರ ಎಂಬತ್ತೇಳು ಪ್ಲಸ್ ಆರು ಸಾವಿರದ ಒಂಬೈನೂರ ಎಪ್ಪತ್ತ ತೊಂಬತ್ತಾರು ಆಗ್ಬಿಡುತ್ತೆ. ಇದು ಎಂಟುನೂರು ಅಡಿ ಒಂದ್ ಸಾವಿರದ ಅಡಿ ಮನೆಗೆ ಟೋಟಲ್ ಇದು. ಅಂದ್ರೆ ಒಂದು ಮನೆ ಸೈಟು ಎಲ್ಲ ಸೇರಿ ಇದು ಹೇಳ್ತಾ ಹೋಗ್ತಾರೆ. ಟೋಟಲ್ ಆಗಿ ಬಂದಾಗ ಇದರಲ್ಲಿ ಅಂತ ನೋಡಿ, ಇಲ್ಲಿ ಏನಾಯ್ತು ಅಂದ್ರೆ ಈಗ ಟೋಟಲ್ ಆಗಿ ಒಂದ್ ಸಾವಿರದ ಆರ್ನೂರು ಅಡಿ ಗ್ರೌಂಡು ಫಸ್ಟ್ ಅಂದರೆ ಒಂದು ಐದು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿ ಆಗುತ್ತೆ ಟೋಟಲ್. ಸೊ ಅದನ್ನು ನೆಕ್ಸ್ಟ್ ಏನು ಮಾಡ್ತಾರೆ, ಇದು ರೆವಿನ್ಯೂ ಬರೋದ್ರಿಂದ ಅನಧಿಕೃತ ಅಂದ್ಬಿಟ್ಟು ಏನು ಮಾಡ್ತಾರೆ, ಇದನ್ನ ಏನು ಡಬಲ್ ಹಾಕ್ತಾರೆ. ಡಬಲ್ ಅಂದ್ರೆ ಎಷ್ಟಾಯ್ತು ಅಲ್ಲಿಗೆ? ಹನ್ನೊಂದು ಸಾವಿರದ ಐನೂರ ಎಪ್ಪತ್ತು. ಐದು ಸಾವಿರದ ಏಳ್ನೂರ ಎಂಬತ್ತೈದು ಡಬಲ್ ಹಾಕೊಳ್ಳಿ, ಡಬಲ್ ಹಾಕಿದ್ರೆ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತಾಯ್ತು. ಓಕೆ, ಆಮೇಲೆ ಅದರಲ್ಲಿ ಅನಧಿಕೃತ ಆಸ್ತಿಗಳು ಜೂನ್ ಜೂನ್ ಮಾಹಿಂದ ತೆರಿಗೆ ಪಾವತಿಸಿದ್ದಲ್ಲಿ ಕಾಲಂ ಇಪ್ಪತ್ತರ ಇರುವ ಮೇಲ್ ತಿಂಗಳಿಗೆ ಎರಡು ಸಾವಿರ ಎರಡು ಪರ್ಸೆಂಟು ದಂಡ ಬೇರೆ. ಅದು ಎರಡು ಸಾವಿರದ ಮುನ್ನೂರ ಹದಿನಾಲ್ಕು ರೂಪಾಯಿ ಅದು ದಂಡ. ಇಲ್ಲಿ ಇಪ್ಪತ್ತೈದು ಪರ್ಸೆಂಟು ಇದು ಎಕ್ಸ್ಟ್ರಾ. ಆಮೇಲೆ ಆ, ಮತ್ತೆ ಉಪಕರ ಬೇರೆ, ಅನಧಿಕ ಅನಧಿಕೃತ ಆಸ್ತಿಗಳಿಗೆ ಆಸ್ತಿ ತೆರಿಗೆ ಬದಲಾಗಿ ಪಾವತಿಸಬೇಕಾದ ದಂಡದ ಮೊತ್ತ ಮೇಲೆ ಶೇಕಡ ಇಪ್ಪತ್ತಾರರಷ್ಟು ಉಪಕರ, twenty six percent cess, property cess unlawful penalty ಅಂತ ಹಾಕಿ ಮಾಡ್ತಾರೆ. ಅದು ಮೂರು ಸಾವಿರದ ಆರುನೂರು ಚಿಲ್ಲರೆ. ಟೋಟಲ್ ಆಗಿ in case of unlawful property ಅಂದ್ರೆ ಅನಧಿಕ ಅನಧಿಕೃತ ಆಸ್ತಿಗಳಿಗೆ ಆಸ್ತಿ ತೆರಿಗೆ ಬದಲಾಗಿ ಮ- ಪಾವತಿಸಬೇಕಾದ ದಂಡದ ಮೊತ್ತ ಟೋಟಲ್ ಅದೆಷ್ಟಿದೆ ಅಂದ್ರೆ ಹದಿನೇಳು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ. ಅಂದ್ರೆ ಒಂದು ಎಂಟುನೂರು ಪ್ಲಸ್ ಎಂಟುನೂರು ಗ್ರೌಂಡು ಫಸ್ಟು ಮತ್ತು ಮುಂದ್ಗಡೆ ಪ್ಲಿಂತು ಎಲ್ಲ ಸೇರಿ ಟೋಟಲ್ ಆಗಿ ಬಿ ಖಾತಾ ಇದು ಎಲ್ಲ ಸೇರಿ ಹದಿನೇಳು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಅಂದರೆ ಅವ್ರು ಎಲ್ಲಿ ಹೋಗ್ಬೇಕು? ಇಷ್ಟೊಂದು ಟ್ಯಾಕ್ಸು ಇದು ವೈಜ್ಞಾನಿಕವಾಗಿ ಮಾಡೋದಲ್ಲ. ದಯವಿಟ್ಟು ಇದ್ರ ಬಗ್ಗೆ ನಗರಾಭಿವೃದ್ಧಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಆ, ಮತ್ತೆ ಡೆಪ್ಟಿ ಸಿ ಎಂ ಅವರು, ಮತ್ತೆ ಇಲ್ಲಿ ಆ, ನಮ್ಮ ಇವರುಗಳು ಕೂಡ, ಯಾರು ನಗರಾಭಿವೃದ್ಧಿ ಆ- ಆಯುಕ್ತರುಗಳು ಕೂಡ ಇದ್ರ ಬಗ್ಗೆ ಆಕ್ಷೇಪಣೆಗಳು ಬರ್ತಾ ಇದ್ದಾವೆ. ದಯವಿಟ್ಟು ಇದನ್ನ ಕಡಿಮೆ ಮಾಡಿ. ಈ ಥರ ಪ್ರಾಪರ್ಟಿ ಟ್ಯಾಕ್ಸ್ನ ಇಂಪೋಸ್ ಮಾಡೋದು ಇದು ತುಂಬ ಯಾವುದೋ ತುಂಬ ಇದರಲ್ಲಿರುವಂಥ ಸ್ಥಿತಿನಲ್ಲಿ ಇದು ಮಾಡಬೇಕು. ಇಷ್ಟೊಂದು ಟ್ಯಾಕ್ಸ್ ಎಲ್ಲೂ ಇಲ್ಲ, ಬಿ ಬಿ ಎಂ ಪಿಲಿ ಕೂಡ ಇಲ್ಲ. ಆಮೇಲೆ ಈ ಸೆಲ್ಫ್ ಅಸೆಸ್ಮೆಂಟ್ ಮಾಡೋದಿದ್ರೆ ದಯವಿಟ್ಟು ಅದನ್ನ ಆನ್ಲೈನಲ್ಲಿ ನಿಮ್ಮ ಎಲ್ಲ ನಗರಸಭೆಗಳಲ್ಲಿ ಕೂಡ ಇದನ್ನ ಮಾಡ್ಕೊಳೋದು ಒಳ್ಳೇದು ಅಂತ ನನ್ನ ಭಾವನೆ. ಯಾಕೆಂದ್ರೆ ತುಂಬ ಕ್ರೌಡ್ ಜಾಸ್ತಿ ಅಲ್ಲೂ ಅವ್ರಿಗೆ, ಈ ನೌಕರರಿಗೆ, ಸಿಬ್ಬಂದಿಗಳಿಗೆ ಅವ್ರು ಕೂಡ ತೊಂದರೆನೆ. ನಾವು ಹೇಳ್ತೀವಿ ಯಾಕೆ ಹಂಗ್ ಮಾಡ್ತೀರಿ, ಯಾಕೆ ನಿಲ್ಸಿದಿರಿ ಅಂತ. ಅಲ್ಲಿ ಆನ್ಲೈನಲ್ಲಿ ಸರ್ವರ್ ಪ್ರಾಬ್ಲಮ್ ಇರ್ಬೋದು, ಮಾಹಿತಿಗಳ ಕೊರತೆ ಇರ್ಬೋದು. ಇಷ್ಟೊಂದು ಕ್ಯಾಲ್ಕುಲೇಷನ್ ನೋಡ್ಬಿಟ್ರೆ ತುಂಬಾನೇ ಇದೆ. ಅದು ಆನ್ಲೈನಲ್ಲೇ ಇದ್ರೆ ಈಗ ಬೆಂಗಳೂರಿನಲ್ಲೆಲ್ಲ ಏನು ಬಿ ಬಿ ಎಂ ಪಿ ಮತ್ತೆ ಮಂಗಳೂರು ಇಂಥ ಕಡೆ ಎಲ್ಲ ಸೆಲ್ಫ್ ಅಸೆಸ್ಮೆಂಟ್ ಎಲ್ಲ ಏನು ಮಾಡ್ತಾ ಇದ್ದಾರೆ, ಅದೇ ಥರ ಸೆಲ್ಫ್ ಎಸ್ ಎಸ್ ಫಾರ್ಮ್ನ ನೀವು ಅದನ್ನ ಅವರು ಕೊಟ್ಬಿಟ್ರೆ ಒಂದ್ಸರಿ ಮಾಡ್ತಾ ಮಾಡ್ತಾ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಅವರೇ ಅಸೆಸ್ ಮಾಡ್ತಾರೆ. ಅಕಸ್ಮಾತ್ ಕಡಿಮೆ ಗಿಡಮೆ ಅವರು ತೋರಿಸಿದ್ರೆ ಅದು ಪೆನಾಲ್ಟಿ ಎಲ್ಲ ಇರುತ್ತೆ, that is different matter. ನೀವು ಇದನ್ನ ಮಾಡೋದು ಒಳ್ಳೇದು, ಈ ಒತ್ತಡನೂ ಕಡಿಮೆ ಆಗುತ್ತೆ. ಮತ್ತು ಅದು ಬೇಕಾದ ಪ್ರಿಪ್ರೇಷನ್ ಇಲ್ಲ. ನೀವು ಸುಮ್ಮನೆ ಆ ಬಿಸಿಲಲ್ಲಿ, ಈಗಿನ ಬಿಸಿಲಲ್ಲಿ ನೋಡ್ತಾ ಇರೋ ಪಾಪ ಅವರೆಲ್ಲ ಎಷ್ಟು ವಯಸ್ಸಾದವರು, ಹೆಣ್ಮಕ್ಳು, ಆ ಮ- ಹಿರಿಯ ನಾಗರಿಕರು ಎಲ್ಲ ಆಚೆ ಕಡೆ ನಿಂತ್ಕೊಂಡು ಒದ್ದಾಡ್ತಾ ಇರ್ತಾರೆ, ಹ್ಮ್, ಬೈಕೊಂಡು ಹೋಗ್ತಾ ಇರ್ತಾರೆ. ದಯವಿಟ್ಟು ಇದನ್ನ ಮಾಡಬೇಡಿ. ಇಲ್ಲ ಇನ್ನೂ ಟೈಮ್ ಎಕ್ಸ್ಟೆಂಡ್ ಮಾಡೋದಿದ್ರೆ ಮಾಡ್ಬಿಡಿ. ಅವ್ರಿಗೆ ಕೂತ್ಕೊಳೋಕೆ ಮತ್ತೆ ಒಂದು ಶೆಲ್ಟ್ರು ಏನಾದ್ರು ಒಂದು ಮಾಡಿ, ಒಂದು ಶಾಮಿಯಾನನ್ನು ಏನಾದ್ರು ಹಾಕಿ. ನಿಮ್ಗೆ ಟ್ಯಾಕ್ಸ್ ಕಟ್ತಾ ಇಲ್ವಾ? ಅದರಲ್ಲೇ ಹೇಳಿ. ನೀವು ನಿಮ್ಮ ಮೀಟಿಂಗ್ ಹೋಗ್ತಿರಲ್ಲ ಕಮಿಷನರ್ ಸಾಹೇಬ್ರೆ, ನೀವು ಮೀಟಿಂಗ್ ಹೋದಾಗ ಅಲ್ಲಿ ಹೇಳಿ, ಇಲ್ಲ ನಾವು ಶಾಮಿಯಾನಾಗೆ ಇದಕ್ಕೆಲ್ಲ ಎಕ್ಸ್ಪೆಂಡಿಚರ್ ಹಾಕಿ ನಾವು ಎಲ್ಲ ನಿಂತ್ಕೊಂಡು, ಯಾಕೆಂದ್ರೆ ಅವ್ರು ದುಡ್ಡು ಕಟ್ತಾ ಇದಾರೆ, ನಿಮ್ಗೆ ಕೋಟಿಗಟ್ಟಲೆ ದುಡ್ಡು ಬರ್ತಾ ಇದೆ ಸರ್ಕಾರಕ್ಕೆ, ನಿಮಗೆ. ಸೊ ಇದನ್ನ ಉಪಯೋಗ ಮಾಡಿ, ಅದ್ರಲ್ಲಿ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡಿ. ಅಟ್ಲೀಸ್ಟ್ ಕುಡಿಯೋದಕ್ಕೆ ಒಂದು ನೀರು, ಇನ್ನೊಂದು. ಅಲ್ಲಿ ಎಷ್ಟು ವೆಹಿಕಲ್, ಪಾರ್ಕಿಂಗ್ ಇಲ್ಲ, ಇನ್ನೊಂದಿಲ್ಲ, ಒದ್ದಾಡ್ತಾ ಇರ್ತಾರೆ, ತಿಂಡಿ ಇಲ್ಲ, ತೀರ್ಥ ಇಲ್ಲ, ಎಲ್ಲ ಒದ್ದಾಡ್ತಾರೆ, ಸಮಸ್ಯೆ ಇದೆ. ದಯವಿಟ್ಟು ಇದನ್ನ ವೈಯಕ್ತಿಕವಾಗಿ ಗಮನ ಹರಿಸಿ ಸರಿಪಡಿಸ್ತೀರಿ ಅಂತ ಭಾವಿಸಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲ ನಗರಸಭೆಯವರು ದಯವಿಟ್ಟು ಇದನ್ನ ಸೀರಿಯಸ್ ತಗೊಳ್ಳಿ. ಯಾಕೆಂದ್ರೆ ಇನ್ನು ಗ್ರಾಮದ್ದು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲೆಲ್ಲ ಹೇಳ್ತೀನಿ. ಆಮೇಲೆ ಸುಮಾರು ಸಾಕಷ್ಟು ವಿಚಾರ ಇದೆ. ಇದೆಲ್ಲ ನಾವು ಕೂಡ ಇನ್ನು ಹೆಚ್ಚಿನ ಮಾಹಿತಿನ ಸಂಗ್ರಹಿಸಬೇಕು ಮತ್ತು ಇದನ್ನ ಗಮನ ತ- ಸೆಳಿಬೇಕು ಸರ್ಕಾರದ್ದು, ಈ ಟ್ಯಾಕ್ಸಸ್ ಹೊರೆಯನ್ನು ತಪ್ಪಿಸ್ಬೇಕು. ಅದನ್ನ ಏನಾದರೂ ಒಂದು ಮಾಡೋದಕ್ಕೆ ಪ್ರಯತ್ನ ಪಡೋಣ. ದಯವಿಟ್ಟು ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.